ಅಕ್ಕಪಕ್ಕದ ರೈತರು ರಸ್ತೆಯನ್ನು ಒತ್ತುವರಿ ಮಾಡಿದ್ದನ್ನ ಬಿಡಿಸಿದ ತಹಶೀಲ್ದಾರ್. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಪಣ್ಣೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 33ರಿಂದ 44ರ ಜಮೀನುಗಳಿಗೆ ಓಡಾಡಲು ನಕಾಶೆ ಕಂಡಂತೆ ರಸ್ತೆ ಒತ್ತುವರಿಯಾಗಿತ್ತು. ಈ ಹಿಂದೆ 2016-17ನೇ ಸಾಲಿನಲ್ಲಿ ಖುದ್ದು ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿ ತೆರವುಗೊಳಿಸಿದರು. 2016-17ರಲ್ಲಿ ಒತ್ತುವರಿದಾರರು ಸದರಿ ಒತ್ತುವರಿಯಾಗಿರುವ ಪ್ರದೇಶವನ್ನು ತೆರವುಗೊಳಿಸಿಕೊಡುತ್ತೇವೆ ಅಂತ ಮುಚ್ಚಳಿಕೆ ಪತ್ರ ಬರೆದುಕೊಟ್ಟಿದ್ರು ಸಹ ತಹಶೀಲ್ದಾರ್ ಅವರ ಆದೇಶವನ್ನು ಉಲ್ಲಂಘನೆ ಮಾಡಿ ಮತ್ತೆ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಸ್ಥಳೀಯ ರೈತ ಶಿವಲಿಂಗಯ್ಯ ಆರೋಪಿಸಿದರು. ಒತ್ತುವರಿದಾರರ ವಿರುದ್ಧ ಕ್ರಮ ಕೈಗೊಂಡು ಸದರಿ ಒತ್ತುವರಿ ಪ್ರದೇಶವನ್ನು ತೆರವುಗೊಳಿಸಬೇಕು ಅಂತ ತಹಶೀಲ್ದಾರರಿಗೆ ಮನವಿ ಮಾಡಿಕೊಂಡಿದ್ದ ರೈತ ಶಿವಲಿಂಗಯ್ಯ ತಹಶೀಲ್ದಾರ್ ಆದೇಶದ ಮೇರೆಗೆ ಉಪ ತಹಶೀಲ್ದಾರ್ ಹೊಳವನಹಳ್ಳಿ ನಾಡ ಕಚೇರಿ ನೇತೃತ್ವದಲ್ಲಿ ರಾಜಸ್ವ ನಿರೀಕ್ಷಕರು ಹಾಗೂ ಹೊಳವನಹಳ್ಳಿ ಹೋಬಳಿ ತಾಲೂಕು ಸರ್ವೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿ ಮಾಡಿಕೊಂಡಿದ್ದ ರೈತರಿಗೆ ಮನವೊಲಿಸಿ ಸರ್ಕಾರಿ ರಸ್ತೆಯನ್ನು ಸರ್ವೆ ಮಾಡಿ ನೂರಾರು ರೈತರು ಓಡಾಡಲು ನಕಾಶೆ ರಸ್ತೆಯನ್ನು ಗುರುತಿಸಿಕೊಟ್ಟಿದ್ದಾರೆ. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಇದು ಮೇಡಮ್, ಆ ಕಡೆ ಜಮೀನ್ದಾರ ಜಮೀನವರ.
ಎಲ್ಲರಿಗೂ ಕೊಟ್ಟು ಯಾರ್ದು ಹೇಳಿದ್ರು?
ಫೋನ್ ಮಾಡಮ್ಮ ಅವ್ರಿಗೆ, ಅಳತೆ ಬಂದಿದ್ದೀವಿ ಅಂತ.
ಇಲ್ಲ, ಅವ್ರು ಸಿಗ್ಲಿಲ್ಲ.
ಫೋನ್ ಮಾಡ್ರಿ, ಇರ್ಬೇಕು ತಾನೆ ಅವರು.
ಕಲ್ಲು ಈ ಕಡೆ ಈ ಸಮಾಧಿ ಹಿಂಭಾಗಕ್ಕೆ ಆ ಕಲ್ಲುಗಳು ಬಿದ್ದಾವಲ್ಲ, ಅಲ್ಲಿ ಕಲ್ಲು ಬಿದ್ದೈತೆ. ಕಲ್ಲುಗಳು ಕಿತ್ತು ಬಿಸಾಕ್ತಾವ್ರೆ ಈಗ ಇವ್ರು. ಇಷ್ಟೊತ್ತು ನಾವೇನು ಮಾಡಲ್ಲ ಅಂದ್ರಲ್ಲ.
ನೀನ್ ಯಾಕೆ ಇದನ್ನ ಉಳುಮೆ ಮಾಡಿದ್ಯಾ?
ಎಲ್ಲ ಮಾಡ್ಯಾರ ಮೇಡಮ್, ಅಳತೆ ಪ್ರಕಾರ ಬಿಟ್ಟಿದ್ದೀವಿ. ಈಗ ಮಾಡ್ತಾರೆ. ಆಯ್ತು, ಇಲ್ಲ,
17ನೇ ಇಸ್ವಿಗೆ ರಾಜಣ್ಣ ತಹಸೀಲ್ದಾರ್ ನಿಂತ್ಕೊಂಡು ನೋಡಿ ಮೇಡಮ್ ಅವರೇ, ಬೇರೆ ಅಲ್ಲ, ತಹಸೀಲ್ದಾರೇ ಬಂದು ನಿಂತ್ಕೊಂಡು ಮಾಡ್ಸವ್ರೆ. ಕಲ್ಲು ಉಣ್ಸಿದ್ವಿ, ಉಳುಮೆ ಮಾಡಬಾರ್ದು ಅಂತ ಹೇಳಿ.
ಅಲ್ಲಿ ಕಲ್ಲೈತೆ, ಆ ಕಲ್ಲಿಂದ ಇದು ನಮಗೂ ಅವ್ರಿಗೆ ಇದು ಮಾಡ್ಕೊಂಡಿರೋ ಕಲ್ಲಲ್ಲ, ಆ ಕಲ್ಲಲ್ಲ.
ಚೇರ್ ಕೊಟ್ಟಿದ್ದೆ, ನೆಲದ ಕುಂದ್ರಿಸಿದ್ದೀರಾ. ಬಂಚು ಹೊಡಸ್ಲಿ, ತಹಸೀಲ್ದಾರ್ ಸಂಬಂಧಪಟ್ಟ ವಿಚಾರ ಅದು. ಸಂಚು ಹೊಡ್ಸೋದು ಎಲ್ಲ. ಹೌದು.
ಎರಡು ಸರಿ ಇನ್ನೊಂದು ಸರಿ ಪಕ್ಕ ಐತೆ, ದಪ್ಪದೇ ಐತೆ ಮೇಡಮ್.
ಇಲ್ಲೊಂದು ಆಗಿಲ್ವನೋ, ತಗೊಳ್ಳೋ ಐದು. ನಂಬರ್ ಹೇಳಿ.
ಅಲ್ವಾ? ನಿನಗೆ ಅಂತ ಡೌಟ್ ಇದ್ರೆ ಇವತ್ತು ಬರ್ಲಿ. ಗೊತ್ತಾಯ್ತಾ? ಈಗ ನಾನ್ ಸರಿ ಇಲ್ಲ ಅಂತ ಯಾರನ್ ಬೇಕು ಹೇಳು? ಇನ್ನೊಬ್ಬ ಸರ್ವೇರ್ ಬಂದ್ ಸರಿ ಇದೆ ಅಂತ ಹೇಳು. ಅವಾಗ
ಆ ಕಡೆಗೆ ಜಮೀನು ಬಿಟ್ಬಿಟ್ಟು ನನ್ನ ಹೊಲಕ್ಕೆ ಬಂದ್ಬಿಟ್ರೆ.
ನಿಂದ ಒಂದ್ ನಿಮಿಷ ತಡಿ.
ಹಾಂ, ಹೇಳಿ.
ನೀನು ಆ ಕಲ್ಲಲ್ಲ ಅಂತ ನೀನ್ ಹೆಂಗ್ ಪ್ರೂವ್ ಮಾಡಿದ್ಯಾ?
ನಾನು ಪ್ರೂವ್ ಮಾಡಿದ್ದೀವಿ, ನಾನು ಅಳತೆ ಮಾಡಿಸಿದ್ದೀನಿ.
ಹೆಂಗೆ? ಎಲ್ಲಿಗೆ ಬಂತು?
ಇಲ್ಲಿಗೆ ಬಂದೈತೆ ನಮಗೆ, ಇಲ್ಲಿಗೆ ಬಂದೈತೆ.
ಎಲ್ಲಿ ಹೋಗ್ ನೋಡೋಗು, ತೋರ್ಸೋಗು ಎಲ್ಲಿ ಬಂತು.
ನೋಡಿ ಈಗ ನೋಡಿ, ಎಷ್ಟು ಬಂದಿದೆ ನಮ್ಮ ಹೊಲ ರೋಡಿಗೆ.
ನಡಿ ಅಣ್ಣ.
ಇಲ್ಲಿಗೆ ಆ ಕಡೆಗೆ ನಡೀರಿ, ಆ ಕಡೆಗೆ ಅಳತೆ ಮಾಡಿರಿ.
ಅಣ್ಣ, ಇನ್ನೊಂಚೂರು ನಡಿ ಅಣ್ಣ. ನಡಿ, ಒಂದ್ ನಿಮಿಷ ತಡಿ.
ನೀವು 40 ಅಡಿ ರೋಡ್ ಇಲ್ರಿ ಕೇಳ್ರಿ.
ಇನ್ನೊಂದು ಸ್ಕೆಚ್ ಕಾಪಿ ಕೊಡೋಣ
ನಾವು ಮನೆಗೆ ಜಿಲ್ಲೆ
ತಾಂಬಗ್ಗ.
ಅಲ್ವಾ? ಇದನ್ನ ಯಾರು ಪೋಣಿಸಿದ್ದು?
ಮೇಡಮ್ ಅವ್ರ, ಜಮಾನ್ ತಗೊಂಡ್ರೆ ಕಲ್ಲು, ಅದೇ ಕಲ್ಲಿಗೆ ಟ್ಯಾಲಿ ಕೊಟ್ರು. ಅದು ಸುಮಾರು 4 ಸತಿ ಸರ್ವೆ ಮಾಡ್ಯವ್ರೆ ಅದೇ ಕಲ್ಲು. ಓಕೆ ಓಕೆ ಅಣ್ಣ, ಇವಾಗ ಬೇಕಾಗಿತ್ತು. ಆದ್ರೆ ಮೇಡಮ್ ಅವರ ನೈಟು ಆಗಲ್ಲ.
ನಾನ್ ಬರಲ್ಲ.
ಹಾಂ
ನಂಗೆ ಇವತ್ತು ಓಯ್ ಮಾತಾಡಿ, ಇವತ್ತು ನಾನು ಬಂದಿದ್ದೀನಿ. ನೀನು 8ಗೆ ರಾತ್ರಿ ಎಷ್ಟೊತ್ತರಾಗ್ಲಿ ನಾನು ಇಲ್ಲೇ ಇರ್ತೀನಿ, ನೀನು ಒಪ್ಕೊಂಡು ಹೋಗು.
ಹೌದಾ? ಇವಾಗ ನೈಟು ಇರ್ತೀರಾ? ಎಷ್ಟೊತ್ತಾತಣ್ಣ ಗಾಡಿ ತರ್ಸಕ್ಕೀಗ? ಚಾಲಕನ ತಿಳುವಳಿಕೆ ಇಲ್ಲದೆ ರಸ್ತೆ ಒತ್ತುವರಿಯಾಗೈತೆ, ನಾವೇ ನಮ್ಮ ಸ್ವಂತ ಖರ್ಚಿನಿಂದ ರಸ್ತೆ ತೆರವುಗೊಳಿಸ್ಕೊಡ್ತೀವಿ ಅಂತ ಮುಚ್ಚಳಿಕೆ ಪತ್ರನೂ ಬರ್ಕೊಟ್ರು. ಅನಂತರ 17ನೇ ಇಸ್ವಿ ಒಳಗೆ ನಾವೇ ಸ್ವಂತ ದುಡ್ಡಿನಲ್ಲಿ MLA ಅವರ ಶಾಸಕರ ಅನುದಾನದಲ್ಲಿ ನಾವು ರಸ್ತೆ ಮಾಡ್ಸೋಕ್ಕೆ ಮುಂದುವರೆದ್ವಿ. ಆ ರಸ್ತೆ ಮಾಡಿಸ್ಬೇಕಾದ್ರೆ, ನಾನು ರಸ್ತೆ ಕೆಲಸ ಮುಗಿಸ್ಬೇಕಾದ್ರೆ ಶಾಸಕರಿಗೆ ಹೇಳ್ಕೊಟ್ಟು ಕಾಮಗಾರಿನೇ ಚೇಂಜ್ ಮಾಡಿಸಿರು. ಆಗ 1.5 ಲಕ್ಷ ನನಗೆ ಅನ್ಯಾಯ ಆಗಿದೆ ಈ ರಸ್ತೆಯಿಂದ. ನನಗೆ ಇವತ್ತು 2013ರಿಂದ ನಾನು ಓಡಾಡ್ತಾ ಇದ್ದೀನಿ. ನನಗೆ ಯಾವ ಅಧಿಕಾರಿಗಳು ಇಲ್ಲಿ ನನಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ರಸ್ತೆಗೆ ಟ್ರಂಚ್ ಹೊಡೆಸಿ ಯಾರೇ ಭೂಗಳರು ಒಳಗೆ ಬರ್ದಂಗೆ ನಮಗೆ ಅವಕಾಶ ಮಾಡಿಕೊಡ್ರಿ. ಸರ್ಕಾರಿ ಜಾಗನ ಯಾರು ಒತ್ತುವರಿ ಮಾಡೋದು ಬೇಡ, ಸರ್ಕಾರಿ ಜಾಗ ಸಾರ್ವಜನಿಕರಾಗ ಹಂಗೆ ಇರಲಿ. ಇಲ್ಲಿ ಬರೀ ಒತ್ತುವರಿ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಕೊಂಡು ಓಡಾಡೋಕ್ಕೆ, ಒಂದು ಟ್ರ್ಯಾಕ್ಟ್ರ್ ಬರೋಕ್ಕೆ ಎಲ್ಲ ತೊಂದರೆ ಕೊಡೋದು, ಒಂದು ಪೈಪ್ ಲೈನ್ ಮಾಡ್ಕೊಂಬಕ್ಕೆ ತೊಂದರೆ ಕೊಡೋದು. ನಾನು 60/7ರಲ್ಲಿ ನನ್ನ ಬೋರ್ವೆಲ್ ಇದೆ ಊರ ಪಕ್ಕದಲ್ಲಿ, ಅಲ್ಲಿಂದ ತೋರಿಸಿದ್ದು ಪೈಪ್ ಲೈನ್ ಮಾಡ್ಕೊಬರ್ತಾ ಇದ್ದೆ. ಈ ಜಾಗ ನಂದೇ, ಈ ಜಾಗದಲ್ಲಿ ನೀವು ಒತ್ತುವರಿ ಪೈಪ್ ಲೈನ್ ಮಾಡಬಾರ್ದು ಅಂತೇಳಿ. ನಾನು ಇದೇ ಪಣ್ಣೇನಹಳ್ಳಿ ಗ್ರಾಮದ ಶಿವಲಿಂಗಯ್ಯ ಅಂತ ನನ್ನ ಹೆಸರು, ಸಣ್ಣ ಹನುಮಂತರಾಯಪ್ಪ. ನಾನು ಪಕ್ಕದಲ್ಲಿ 59ನೇ ಸರ್ವೆ ನಂಬರ್ನಲ್ಲಿ ನನ್ನ ಪಿತ್ರಾರ್ಜಿತ ಆಸ್ತಿ ಇದೆ. ನಂಬರು 59/1 ನನ್ನ ಸರ್ವೆ ನಂಬರು. ಈ ಜಾಗದಲ್ಲಿ ಸರ್ಕಾರಿ ರಸ್ತೆ ಐತೆ, ಪೂರ್ವ ಪಶ್ಚಿಮ ಅಭಿಮುಖವಾಗಿ 42 ಅಡಿ ರಸ್ತೆ ಐತೆ. ಈ 42 ಅಡಿ ರಸ್ತೆನ ಕೆಲವು ಒತ್ತುವರಿ ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಡು ನಮ್ಮನ್ನು, ನಮ್ಮ ಹೆಂಗಸ್ರನ್ನ, ನಾವಿರೋರಿಬ್ಬರು, ನಮ್ಮ ಮಕ್ಕಳೆಲ್ಲ ತುಮಕೂರಲ್ಲಿ ಹಾಸ್ಟ್ಲಲ್ಲಿದ್ದಾರೆ. ನಾನು ನಮ್ಮ ಹೆಂಗಸ್ರು ಇಬ್ಬರೇ ಇದ್ದಾಗ ನಮ್ಮ ಹೆಂಗಸ್ರನ್ನ ಒಡೆಯೋದು, ನಮ್ಮ ಹೆಂಗಸ್ರಿಗೆ ಬಟ್ಟೆ ಕಿತ್ತಾಕೋದು, ನನ್ನ ಹೊಡೆದಿರೋದು, ನಾನು ಕಂಪ್ಲೇಂಟ್ ಮಾಡಿದಾಗ ನನ್ನ ಮೇಲೆ ಕೌಂಟ್ರ್ ಕೇಸ್ ಮಾಡಿರೋದು, ಇಂಥ ಅನ್ಯಾಯಗಳು ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡು ಸಾರ್ವಜನಿಕವಾಗಿ ನನಗೆ ಅಲ್ಲ, ಸಾರ್ವಜನಿಕವಾಗಿ ಯಾರೂ ಇಲ್ಲಿ ರಸ್ತೆ ಒಳಗೆ ಓಡಾಡ್ದಂಗೆ ತೊಂದರೆಗಳು ಮಾಡ್ತಾವ್ರೆ. ಇದು ನ್ಯಾಯಾಲಯದಾಗೂ ಐತೆ, ನನ್ನ ಮೇಲೆ ಕೇಸ್ ಹಾಕಿರೋದು. ದಯವಿಟ್ಟು ಇವ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಗೆ ಅನುದಾನ ಮಾಡಿಸ್ಕೊಡ್ರಿ. ಹಿಂದೆ ಈ ರಸ್ತೆ ಅನುದಾನ ನಾವು ತೆರವುಗೊಳಿಸ್ಕೊಂಡಿದ್ವಿ ತಹಸೀಲ್ದಾರ್ ಮುಖಾಂತರ 2014ರ ಒಂದು ಸತಿ, 2015.
ಇಲ್ಲಿ ನೋಡಪ್ಪ ಅಲ್ಲಿ.
ಕೊಡಿ.
ಅಲ್ಲಿ ರೋಡ್ ಮಾಡಿದ್ದು ಗೊತ್ತಲ್ವಾ?
ಹಾಂ ಸರ್.
ಹೆಂಗ್ ತಂದಿರ್ತ ತೆಂಗಿನ ಮರ ಸಸಿ ಹಾಕಿದ್ ನೀವು?
ಹಾಂ
ಮೇಡಮ್, ಅದು ಅಲ್ಲಿಗೆ ಬರಲ್ಲ ಮೇಡಮ್, ಅದು ಟರ್ನ್ ಆಗ್ತೈತೆ ರೋಡು.
ಯಾರು ಹೇಳಿದ್ದು?
ಹ್ಞೂ
ನಾವು ನೋಡಿದ್ದೀವಿ ಮೇಡಮ್, ಅದಕ್ಕೆ ತಂದೆ ನೋಡೋರು
ನೀನ್ ನೋಡಿದ್ಯಾ? ನೀವು ಒಪ್ಪರ್ ನೋಡೋರ? ಅವಾಗೆಲ್ಲ ಹಿಂಗೆಲ್ಲ ರೋಡ್ ಮಾಡ್ಕೊಂಡು ಹೋಗಿದ್ರು ತಾನೆ?
ಹಾಂ
ಮೇಡಮ್. ಅದು ಬಿಟ್ಟೆ ನಾವು ತೆಂಗಿನ ಉಣೆ ಇರೋದು ಇವಾಗ.
ಎಲ್ಲಿ ಬಿಟ್ಟಿದ್ದೀರಾ? ಇವಾಗ ಅಳತೆ ಮಾಡ್ಕೊಂಡ್ ಬರ್ಲಿಲ್ವಾ ಮೇಡಮ್? ಅವ್ನು ಹೇಳಿಲ್ವಾ? ಇವಾಗ ಅಲ್ಲಿ ಅಳತೆ ಹೊಡೆದ್ರೆ ನೀನು ಸಾಲಕ್ಕೆ ಮರಗಳು ಹೋಗ್ತಾವ, ಗೊತ್ತು ತಾನೆ ಅಲ್ಲಿ ರೋಡ್ ಇತ್ತು ಅಂತ?
ಹಾಂ
ನಮ್ಗೆ ಗೊತ್ತಿರಲಿಲ್ಲ ಮೇಡಮ್.
ಸರಿ ಸರ್, ಆಯಿತು. ನಿಮ್ಮ ಅದ್ಬಸ್ ಮಾಡ್ರೋ ಸ್ಕೆಚ್ ಕೊಡಿ ಸರ್.
JCB ಕರ್ಸ್ರಿ,
ಈಗ ಬನ್ನಿ ಸರ್, ನೀವು ಇಲ್ಲಿ ಬನ್ನಿ, ಸ್ಪಾಟಿಗೆ ಬನ್ನಿ ಸರ್.
ಈಗ ಅಲ್ಲಿ ಬೋರ್ ಕೊರೆ ಕೊರ್ತಾರೆ.
ಕರ್ಸ್ರಿ JCBನ.
ಸರಿ ಆಯಿತು, ಬನ್ನಿ. ನೀವು ಅದ್ಬಸ್ ಮಾಡ್ಕೊಂಡಿರೋದು ಒಂದು ಕಾಪಿ ಕೊಡಿ, ಅದ್ರೊಳಗೆ ನಾವು ನೋಡ್ಬಿಡ್ತೀವಿ.
ನೀನೊಬ್ಬನು ಸೀದಾ ಅಲ್ಲಿ ತಕೊಂಡಿದ್ದೀವಿ. ಅಲ್ಲೆಲ್ಲ ಬಂದವ್ರೆ, ಈಗ ನಮ್ಮ ಹೊಲ್ಕ್ ಬಂದು ನಾವು
ಎಲ್ಲೇ ಸಮಸ್ಯೆ ಐತೆ ನಾವು ಅವತ್ತು ಹೊರಡಿಸೋ ದಿವಸ ನಿಲ್ತೀನಿ, ಆಯಿತಾ?
ಪದೇ ಪದೇ ಇಕ್ಕೆ ಮತ್ತೆ ಬೇಡ, ಇದು
ಸ್ಕೆಚ್ ಸರ್, ಸ್ಕೆಚ್ ಪ್ರಕಾರನೇ ಬಾಂದ್ ಇಟ್ಕೊಂಡು ಬಾಂದಿಂದ ನಾನು ಅಳತೆ ಮಾಡ್ತೀನಿ ಹೊರತು ಮಧ್ಯ ಬಂದು ನಾನು ಅಳತೆ ಮಾಡಿಲ್ಲ.
ಸುತ್ತ ಬರ್ಬೇಕು. ಅಲ್ಲಿ ಅಳ್ಕೊಂಡು ನಮ್ಮ ಹೊಲ್ದ ಹತ್ರ ಬಂದ್ಬಿಟ್ಟವ್ರು ಅಳತೆ ಮಾಡ್ಕೊಂಡು. ಸುತ್ತಾಗೆ JCB ತಕೊಂಡು ಸೀದಾ ನಮ್ಮ ಹೊಲ್ದ ಹತ್ರ ಬಂದ್ಬಿಟ್ರು.
ಮತ್ತೆ ಬಾಂದ್ ಕಲ್ಲಿರೋದಂತೂ ನಿಜ ಅಲ್ವಾ? ಅದ್ರಲ್ಲಿ ನಿಮ್ಮ ನಕಾಶೆ ತೆಗೀರಿ, ನಕಾಶೆನಲ್ಲಿ ಮಧ್ಯದಲ್ಲಿ ರೋಡ್.